ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ bigboss ಪರ್ವ ಆರಂಭ ಆಗಿದೆ. bigboss ಹಿಂದಿ ಹತ್ತೊಂಬತ್ತನೇ ಸೀಸನ್ ಈಗಾಗಲೇ ಶುರುವಾಗಿದೆ. ಸಲ್ಮಾನ್ ಖಾನ್ ಹತ್ತೊಂಬತ್ತನೇ ಸೀಸನ್ನ ಮೊದಲ ವಾರದ bigboss ರಿಯಾಲಿಟಿ ಶೋ ಅನ್ನು ನಡೆಸಿಕೊಟ್ಟಿದ್ದು ಆಗಿದೆ. ಇದರ ಹಿಂದೆನೇ ಮಲಯಾಳಂನಲ್ಲಿ, ತೆಲುಗಿನಲ್ಲಿ ಹಾಗೂ ನಂತರ ಕನ್ನಡದಲ್ಲಿಯೂ bigboss ಆರಂಭ ಆಗುತ್ತಿದೆ. ಮಲಯಾಳಂನಲ್ಲಿ ಮೋಹನ್ ಲಾಲ್ bigboss ಸೀಸನ್ ಏಳರ ನಿರೂಪಣೆ ಮಾಡುತ್ತಿದ್ದಾರೆ. ಹಿಂದಿ ಜೊತೆ ಮಲಯಾಳಂ ಕೂಡ ಆರಂಭ ಆಗಿದೆ. ತೆಲುಗಿನಲ್ಲಿ ನಾಗಾರ್ಜುನ ಹಾಗೂ ಕನ್ನಡದಲ್ಲಿ kichha sudeep ನಡೆಸಿಕೊಡಲಿದ್ದಾರೆ. ಹಿಂದಿ ಹಾಗೂ ಮಲಯಾಳಂನಲ್ಲಿ ಹೊಸ ಸೀಸನ್ಗಳು ಆರಂಭ ಆಗಿವೆ. ಸೆಪ್ಟೆಂಬರ್ ತಿಂಗಳ ಕೊನೆಯಲ್ಲಿ ತೆಲುಗು ಹಾಗೂ Kannada ವರ್ಷನ್ಗಳು ಆರಂಭ ಆಗಲಿವೆ. ಪ್ರತಿ ವರ್ಷ ಆರಂಭ ಆದಾಗಲೂ ಸ್ಟಾರ್ಗಳ ಅಭಿಮಾನಿಗಳಿಗೆ ಈ ವರ್ಷ ಎಷ್ಟು ಸಂಭಾವನೆ ತೆಗೆದುಕೊಂಡರು ಅನ್ನೋ ಕುತೂಹಲ ಹುಟ್ಟಿಕೊಳ್ಳುತ್ತೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಲ್ಮಾನ್ ಖಾನ್, ನಾಗಾರ್ಜುನ, ಮೋಹನ್ ಲಾಲ್ ಹಾಗೂ kichha sudeep ಪಡೆದಿರುವ ಸಂಭಾವನೆ ಬಗ್ಗೆ ಚರ್ಚೆಯಾಗುತ್ತಿದೆ. ಹಾಗಿದ್ದರೆ ಯಾರೆಲ್ಲ ಎಷ್ಟೆಷ್ಟು ಸಂಭಾವನೆ ಪಡೆದು ನಿರೂಪಣೆ ಮಾಡುತ್ತಿದ್ದಾರೆಂದು ನೋಡುವುದಾದರೆ, ಸಲ್ಮಾನ್ ಖಾನ್ bigboss ಹತ್ತೊಂಬತ್ತು. bigboss ಸೀಸನ್ ಆರಂಭ ಆದಲ್ಲಿಂದಲೂ ಬೇರೆ ಭಾಷೆಯ ನಿರೂಪಕರಿಗೆ ಹೋಲಿಕೆ ಮಾಡಿದರೆ ಸಲ್ಮಾನ್ ಖಾನ್ಗೆ ಅತಿ ಹೆಚ್ಚು ಸಂಭಾವನೆ ಸಿಗುತ್ತೆ. ಈಗಾಗಲೇ ಹತ್ತೊಂಬತ್ತು ಸೀಸನ್ ನಡೆಯುತ್ತಿದೆ. ಈ ಹತ್ತೊಂಬತ್ತು ಸೀಸನ್ಗಳಲ್ಲಿ ಮಧ್ಯೆ ಕೆಲವನ್ನು ಬೇರೆ ನಟರು ಹೋಸ್ಟ್ ಮಾಡಿದ್ದಾರೆ. ಅದನ್ನು ಬಿಟ್ಟರೆ ಸಲ್ಮಾನ್ ಖಾನ್ ಅತಿ ಹೆಚ್ಚು ಸೀಸನ್ಗಳನ್ನು ಹೋಸ್ಟ್ ಮಾಡಿದ್ದಾರೆ. ಈ ಬಾರಿ ಸಲ್ಮಾನ್ ಖಾನ್ ಈ ಹಿಂದೆ ತೆಗೆದುಕೊಳ್ಳುತ್ತಿದ್ದ ಸಂಭಾವನೆಯನ್ನು ಕಡಿಮೆ ಮಾಡಿಕೊಂಡಿದ್ದಾರೆ ಎಂದು ವರದಿಗಳಾಗಿದ್ದವು. ಏಷ್ಯಾನೆಟ್ ನ್ಯೂಸ್ ಪ್ರಕಾರ ಸಲ್ಮಾನ್ ಖಾನ್ ಈ ಬಾರಿ ಸೀಸನ್ ಹತ್ತೊಂಬತ್ತಕ್ಕೆ ಸುಮಾರು ನೂರ ಇಪ್ಪತ್ತು ಕೋಟಿ ರೂಪಾಯಿಯಿಂದ ನೂರ ಐವತ್ತು ಕೋಟಿ ರೂಪಾಯಿವರೆಗೂ ಸಂಭಾವನೆಯನ್ನು ಪಡೆದಿದ್ದಾರೆಂದು ವರದಿಯಾಗಿದೆ. ಈ ಮೂಲಕ ಕಿರುತೆರೆಯಲ್ಲಿ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟ ಎಂದು ಹೇಳಲಾಗಿದೆ. ನಾಗಾರ್ಜುನ bigboss ಒಂಬತ್ತು. bigboss ತೆಲುಗು ಸೀಸನ್ ಒಂಬತ್ತು ಇನ್ನೇನು ಕೆಲವೇ ದಿನಗಳಲ್ಲಿ ಆರಂಭ ಆಗುತ್ತಿದೆ. ಈ ಬಾರಿ ಕೂಡ ನಾಗಾರ್ಜುನ ಅವರೇ ನಿರೂಪಣೆ ಮಾಡುತ್ತಿದ್ದಾರೆ. ಟಾಲಿವುಡ್ನ ಸ್ಟೈಲಿಶ್ ಆಕ್ಟರ್ ನಾಗಾರ್ಜುನಗೆ ಕೂಡ ಒಳ್ಳೆಯ ಸಂಭಾವನೆಯೇ ಸಿಗುತ್ತಿದೆ. ಹಲವು ಸೀಸನ್ಗಳು ತೆಲುಗು ಬಿಗ್ ಬಾಸ್ನ ಫೇಸ್ ಆಗಿದ್ದ ನಾಗಾರ್ಜುನ ಒಂಬತ್ತನೇ ಸೀಸನ್ನಲ್ಲಿ ಸುಮಾರು ಮೂವತ್ತು ಕೋಟಿ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಬಿಗ್ ಬಾಸ್ನಲ್ಲಿ ಸಲ್ಮಾನ್ ಖಾನ್ ಬಿಟ್ಟರೆ ಅತಿ ಹೆಚ್ಚು ಸಂಭಾವನೆ ಪಡೆಯುತ್ತಿರುವ ನಟ ನಾಗಾರ್ಜುನ. ಮೋಹನ್ ಲಾಲ್ bigboss ಏಳು. ಮಲಯಾಳಂ ಸೂಪರ್ ಸ್ಟಾರ್ ಮೋಹನ್ ಲಾಲ್ bigboss ಮಲಯಾಳಂನ ಏಳನೇ ಸೀಸನ್ ಅನ್ನು ನಿರೂಪಣೆ ಮಾಡುತ್ತಿದ್ದಾರೆ. ಅಪಾರ ಅಭಿಮಾನಿಗಳನ್ನ ಹೊಂದಿರುವ ಮೋಹನ್ ಲಾಲ್ ನಿರೂಪಣಾ ಶೈಲಿಗೆ ಮಲಯಾಳಿಗಳು ಫಿದಾ ಆಗಿದ್ದಾರೆ. ಈಗಾಗಲೇ ಏಳನೇ ಸೀಸನ್ ಆರಂಭ ಆಗಿದ್ದು, ಮೋಹನ್ ಲಾಲ್ bigboss ಏಳನೇ ಸೀಸನ್ ಅನ್ನು ನಿರೂಪಣೆ ಮಾಡುವುದಕ್ಕೆ ಬರೋಬ್ಬರಿ ಏಳು ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆ ಎನ್ನಲಾಗಿದೆ. kichha sudeep bigboss ಹನ್ನೆರಡು. ಕನ್ನಡದಲ್ಲಿ ಕಳೆದ ಹನ್ನೊಂದು ಸೀಸನ್ಗಳನ್ನು kichha sudeep ನಿರೂಪಣೆ ಮಾಡುತ್ತಿದ್ದಾರೆ. ಬೇರೆ ಭಾಷೆಗಳಿಗೆ ಹೋಲಿಸಿದರೆ ಎಲ್ಲಾ ಸೀಸನ್ಗಳನ್ನು ಒಬ್ಬರೇ ನಿರೂಪಣೆ ಮಾಡಿದ ಏಕೈಕ ನಿರೂಪಕ kichha sudeep ಎನಿಸಿಕೊಂಡಿದ್ದಾರೆ. ಹನ್ನೆರಡನೇ ಸೀಸನ್ ನಿರೂಪಣೆ ಮಾಡುವುದಿಲ್ಲ ಎಂದು ಹೇಳಿದ್ದರು. ಬಳಿಕ ಕಲರ್ಸ್ Kannada ಕಿಚ್ಚನ ಮನವೊಲಿಸಿ ನಿರೂಪಣೆಗೆ ಒಪ್ಪಿಸಿದ್ದರು. ಇನ್ನು ಸಂಭಾವನೆ ಕಡೆಗೆ ಬರುವುದಾದರೆ, ಹನ್ನೆರಡನೇ ಸೀಸನ್ ಅನ್ನು ನಿರೂಪಣೆ ಮಾಡುವುದಕ್ಕೆ kichha sudeep ಬರೋಬ್ಬರಿ ಎಂಟರಿಂದ ಹತ್ತು ಕೋಟಿ ರೂಪಾಯಿ ಸಂಭಾವನೆ ಪಡೆದಿದ್ದಾರೆಂಬ ಸುದ್ದಿ ಹರಿದಾಡುತ್ತಿದೆ. ಆದರೆ ಇದು ಕಲರ್ಸ್ ಕನ್ನಡದಿಂದಾಗಲಿ ಕಿಚ್ಚನ ಕಡೆಯಿಂದಾಗಲಿ ಅಧಿಕೃತವಾಗಿ ಬಂದಿಲ್ಲ. ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.